ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಪ್ನಲ್ಲಿನ ಸಮಸ್ಯೆ ಪರಿಹರಿಸುವವರೆಗೂ ಸಮೀಕ್ಷೆ ಮುಂದೂಡುವಂತೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಘಟಕದ ಪದಾಧಿಕಾರಿಗಳು ಪಟ್ಟಣದಲ್ಲಿ ತಹಶೀಲ್ದಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮತ್ತು ಹಿಂದುಳಿದ ವರ್ಗಗಳ ಆಯೋಗದ ಇಲಾಖೆ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ನೋಡಿ, ಇವತ್ತು ಸರ್ಕಾರ ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಮೀಕ್ಷೆಯಲ್ಲಿ ಆಪ್ನಲ್ಲಿ ಆಗ್ತಿರ್ತಕ್ಕಂಥ ಗೊಂದಲಗಳ ಕುರಿತು ಈ ಒಂದು ಮನವಿಯನ್ನ ಸ್ವೀಕರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ತಹಸೀಲ್ದಾರ್ ಪರವಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಯತ್ನಳ್ಳಿ ಸರ್ ಸರ್ ಅವರಿಗೆ ಸ್ವಾಗತ ಸುಸ್ವಾಗತ. ಅದೇ ರೀತಿ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪರವಾಗಿ ಆಗಮಿಸಿರ್ತಕ್ಕಂಥ ನಾಯಕ್ ಸರ್ ಅವರಿಗೂ ಕೂಡ ಸ್ವಾಗತ.
ರಾಜ್ಯದಲ್ಲಿ ಪ್ರಾರಂಭವಾಗಿರುವ ಜಾತಿ ಗಣತಿಯಲ್ಲಿ ಹೊಸ ಆವೃತ್ತಿ ಆಪ್ನಲ್ಲಿ ಹಲವು ಸಮಸ್ಯೆ ಇದೆ. ಸಮೀಕ್ಷೆಗೆ ನಿಯೋಜಿಸಿರುವ ಮನೆಗಳು ಹಾಗೂ ಲೊಕೇಶನ್ನಲ್ಲಿ ನಿಗದಿಪಡಿಸಿರುವ ಮನೆಗಳು ಒಂದೇ ಕಡೆ ಇಲ್ಲದಿರುವುದು, ಮನೆ ಸಮೀಕ್ಷೆ ಮಾಡಿದ ನಂತರ ಸಬ್ಮಿಟ್ ಆಗದೇ ಇರುವುದು, ಒಟಿಪಿ ಒಡಿಪಿ ಸಮಸ್ಯೆ, ಮನೆ ಪಟ್ಟಿ ಮುಖ್ಯಸ್ಥರ ಹೆಸರು ಸರಿಯಾಗಿ ನಮೂದಾಗದೆ ಸಮೀಕ್ಷೆಗೆ ತೊಂದರೆಯಾಗುತ್ತಿದೆ ಎಂದು ತಿಳಿಸಿದರು. ಜಾತಿ ಸಮೀಕ್ಷೆಗೆ ಅನಾರೋಗ್ಯ ಇರುವ ಹಾಗೂ ನಿವೃತ್ತಿ ಅಂಚಿನಲ್ಲಿರುವ ಶಿಕ್ಷಕರ ನಿಯೋಜನೆ, ಮೇಲ್ವಿಚಾರಕರಿಗೆ ಸೂಕ್ತ ತರಬೇತಿ ನೀಡದಿರುವುದು, ಸಹಾಯವಾಣಿಗೆ ಕರೆ ಮಾಡಿದರೆ ಸ್ಪಂದನೆ ಇಲ್ಲದಿರುವುದು, ಕೆಲ ಶಿಕ್ಷಕರಿಗೆ ಸ್ಮಾರ್ಟ್ ಫೋನ್ಗಳ ಬಳಕೆ ತಿಳಿಯದಿರುವುದು, ಮನೆಯ ಮುಂದೆ ಅಂಟಿಸಿರುವ ಯುಎಚ್ಐಡಿ ಸಂಖ್ಯೆ ಕೆಲವರು ಹರಿದು ಹಾಕಿರುವುದರಿಂದ ಗಣತಿ ಮಾಡಲು ಪರದಾಡುವಂತಾಗಿದೆ ಎಂದರು.
ನಮ್ಮ ಒಬ್ಬರ ವೈಯಕ್ತಿಕ ಸಮಸ್ಯೆ ಅಲ್ಲ, ಇದು ರಾಜ್ಯದ ಸಮಸ್ಯೆ ಆಗಿರೋದ್ರಿಂದ ಇದನ್ನ ಸಾಮಾನ್ಯ ಬಹಳ ತಹಸೀಲ್ದಾರರು ಕೂಡ ಏನ್ ಮಾಡ್ಬೋದು ಅಂತಂದ್ರೆ ಮನವಿಯನ್ನ ರವಾನೆ ಮಾಡ್ಬೋದು. ಡಿ ಸಿ ಅವರು ಕೂಡ ಏನು ಮಾಡಕ್ಕಾಗಲ್ಲ, ಅವರು ಮನವಿಯನ್ನ ರವಾನೆ ಮಾಡ್ಬೋದು. ಆದ್ರೆ ಇದು ತಾಂತ್ರಿಕ ಇಲಾಖೆಯ ಕೆಲಸ ಆಗಿರೋದ್ರಿಂದ ಯಾರೂ ಕೂಡ ಗೊಂದಲಕ್ಕೊಳಗಾಗದೆ, ಯಾರೂ ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ಈ ಸ್ವಾಗತ ಭಾಷಣಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ.
ಈ ಎಲ್ಲಾ ತಾಂತ್ರಿಕ ಸಮಸ್ಯೆಗಳು ಸರಿಯಾಗುವವರೆಗೂ ಜಾತಿ ಸಮೀಕ್ಷೆ ಮುಂದೂಡುವಂತೆ ಹಾಗೂ ಕೂಡಲೇ ಸಮಸ್ಯೆಗೆ ಸ್ಪಂದಿಸುವಂತೆ ಮನವಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಫ್ಸಿ ಕಾಡಪ್ಪ ಗೌಡ್ರ, ಎಚ್ಡಿ ಕುಂತೂರ, ಶಬೀರ್ ಮನಿಯಾರ್, Dariyappanavar, S N Mugali, S F Hosamani, Syed Hussain, B Y Uppara, R H Harugeri ಇತರರು ಇದ್ದರು. Suresh Yaligara, nine live news, Shiggavi.